ನಮಸ್ಕಾರ ಸ್ನೇಹಿತರೆ, ವಿಡಿಯೋಸ್ ಫಾರ್ ಪಬ್ಲಿಕ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ಟೋಟಲ್ ಆಗಿ ಎಂಟು ಲಕ್ಷ ರೇಷನ್ ಕಾರ್ಡ್ಗಳು ರದ್ದಾಗಿದೆ. ಸೊ ಹಾಗಂತಂದ್ರೆ ನಿಮ್ಮದೇನಾದರೂ ರದ್ದಾಗಿದೆಯಾ? ಆ ರದ್ದಾಗಿದ್ದರೆ ಯಾವ ಥರ ಚೆಕ್ ಮಾಡ್ಕೋಬೋದು ಅನ್ನೋದನ್ನು ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಬರೋಬ್ಬರಿ ಎಂಟು ಲಕ್ಷ ರೇಷನ್ ಕಾರ್ಡ್ಗಳು ರದ್ದಾಗಿದೆ ಅಂತ ಒಂದು ಮಾಹಿತಿ ನಮಗೆ ಸಿಗ್ತಾ ಇದೆ. ಸೊ ಹಾಗಂತಂದರೆ ತುಂಬ ಒಂದು ಕಾರ್ಡ್ಗಳು ರದ್ದಾಗಿದೆ ಅಂತಲೇ ಹೇಳ್ಬೋದು. ಯಾಕೆ ರದ್ದಾಗಿದೆ ಅದನ್ನು ಮೊದಲು ತಿಳ್ಕೊಳ್ಳೋಣ. ಸೊ ಮೊದಲನೇ ಪಾಯಿಂಟ್ ಬಂದುಬಿಟ್ಟು, ಒಂದೇ ಕುಟುಂಬಕ್ಕೆ ಎರಡು ಕಾರ್ಡ್ಗಳು ಮಾಡಿರುವುದು. ಅಂತಂದರೆ ಒಂದೇ ಕುಟುಂಬದಲ್ಲಿ, ಒಂದೇ ಫ್ಯಾಮಿಲಿಯಲ್ಲಿ ಎರಡೆರಡು ಕಾರ್ಡ್ ಇದ್ದರೆ ಅಂಥದ್ದು ರದ್ದಾಗಿದೆ. ನೆಕ್ಸ್ಟು, ಸಕ್ರಿಯವಾಗಿಲ್ಲದ ಕಾರ್ಡ್ಗಳು, ಆದಾಯ ಮಾನದಂಡಕ್ಕೆ ಸರಿಹೊಂದದ ಬಿ ಪಿ ಎಲ್ ಕಾರ್ಡ್ಗಳು, ಸದಸ್ಯರ ಹೆಸರುಗಳನ್ನು ತಪ್ಪಾಗಿ ಸೇರಿಸುವುದು ಅಥವಾ ಬದಲಾಯಿಸುವುದು, ಅನರ್ಹ ನಿಯಮಗಳಿಗೆ ವಿರುದ್ಧವಾಗಿ ಮಾಹಿತಿ ನೀಡಿರುವುದು. ಸೊ ಈ ರೀತಿಯಾದಂಥ ಒಂದು ಕೆಲವೊಂದು ಪಾಯಿಂಟ್ಸ್ಗಳು ಇದೆ. ಸೊ ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ನಮ್ಮ ಇಲಾಖೆ ಏನು ಮಾಡಿದೆಯಪ್ಪ ಅಂತಂದರೆ, ಕೆಲವೊಂದು ರೇಷನ್ ಕಾರ್ಡ್ಗಳನ್ನು ಅಂದರೆ ಕ್ಯಾನ್ಸಲ್ ಮಾಡಿಬಿಟ್ಟಿದೆ, ಡಿಲೀಟು ಮಾಡ್ತಾ ಇದೆ, ರದ್ದು ಕೂಡ ಆಗಿದೆ. ಸೊ ಅದೇ ರೀತಿಯಾಗಿ ತಿದ್ದುಪಡಿಗೆ ಕೂಡ ಅವಕಾಶನ ನೀಡಿದೆ. ಇವಾಗ ಏನಂತಂದರೆ, ನೀವು ಹೊಸ ಹೆಸರುಗಳನ್ನ ಸೇರಿಸ್ಬೋದು, ವಿಳಾಸ ಬದಲಾವಣೆ ಕೂಡ ಮಾಡ್ಬೋದು, ಮತ್ತು ಫೋಟೋ ಕೂಡ ಬದಲಾವಣೆ ಮಾಡ್ಬೋದು. ಸೊ ನಿಮ್ಮ ಹತ್ತಿರದ ಬೆಂಗಳೂರು ಒನ್, ಕರ್ನಾಟಕ ಒನ್, ಗ್ರಾಮ ಒನ್ ಕೇಂದ್ರಗಳಿಗೆ ಹೋಗ್ಬಿಟ್ಟು ನೀವೇನಪ್ಪ ಅಂತಂದರೆ ಅದನ್ನು ಚೇಂಜಸ್ ಮಾಡ್ಕೋಬೋದು. ನೆಕ್ಸ್ಟು, ನಮ್ಮ ಕಾರ್ಡ್ ರದ್ದಾಗಿದೆಯಾ ಅಂತ ಯಾವ ಥರ ಚೆಕ್ ಮಾಡೋದು ಅನ್ನೋದನ್ನು ಕೂಡ ಹೇಳ್ತೀನಿ ನೋಡಿ. ಸೊ ಮೊದಲಿಗೆ ಅವರೊಂದು ಅಫಿಷಿಯಲ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ವಿಸಿಟ್ ಮಾಡಿಬಿಟ್ಟು ಅಲ್ಲಿ ಪಡಿತರ ಚೀಟಿ ಅಂತ ಸಿಗುತ್ತೆ ನಿಮಗೆ, ಅಂದರೆ ಇ ಸರ್ವಿಸಸ್ ಅಂತ ಸಿಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಪ್ಪ ಅಂತಂದರೆ ಕೆಳಗಡೆ ಪಡಿತರ ಚೀಟಿ ಅಂತ ಸಿಗುತ್ತೆ. ಸೊ ಸೈಡಲ್ಲಿ ಪಡಿತರ ಚೀಟಿ ಅಂತ ಸಿಕ್ಕಾದ್ಮೇಲೆ ಅಲ್ಲಿ ನಿಮಗೆ ಅಲ್ಲಿ ರದ್ದು ಅಥವಾ ತಡೆ ಹಿಡಿಯಲಾದ ಪಡಿತರ ಚೀಟಿಯ ಪಟ್ಟಿ ಅಂತ ನಿಮಗೆ ಸಿಗುತ್ತೆ. ಸೊ ಅದನ್ನು ಕ್ಲಿಕ್ ಮಾಡ್ಕೊಂಡ್ರಿ ಅಂತಂದರೆ ಅಲ್ಲಿ ಎಷ್ಟು ರದ್ದಾಗಿದೆ, ಎಷ್ಟು ತಡೆ ಹಿಡಿಯಲಾಗಿದೆ, ಕಾರಣ ಏನು, ಎಲ್ಲ ಕಂಪ್ಲೀಟ್ ಆಗಿರುವಂಥ ಮಾಹಿತಿ ನಿಮಗೆ ಓಪನ್ ಆಗುತ್ತೆ. ಸೊ ಈ ಪಟ್ಟಿ ಏನಪ್ಪ ಅಂತಂದರೆ ತಿಂಗಳ ತಿಂಗಳ ಚೇಂಜಸ್ ಆಗ್ತಾ ಇರುತ್ತೆ, ಅಂದರೆ ಅಪ್ಡೇಟ್ ಆಗ್ತಾ ಇರುತ್ತೆ. ಸೊ ಆವಾಗವಾಗ ನೋಡ್ತಾ ಇರಬೇಕು. ಸೊ ಇನ್ ಕೇಸ್ ನಿಮ್ದು ಏನಾದರೂ ಕ್ಯಾನ್ಸಲ್ ಅಥವಾ ರದ್ದು ಆಗಿತ್ತಪ್ಪ ಅಂತಂದರೆ ನಿಮಗೆ ಇಲ್ಲಿ ಮಾಹಿತಿ ಸಿಗುತ್ತೆ. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. Thank you so much.